ಸರ್, ಈ ದಿನ ಈ ಒಂದು ಜಿ ಕೆ ಬಿ ಎಂ ಎಸ್ ಸರ್ಕಾರಿ ಶಾಲೆಯಲ್ಲಿ ಇಷ್ಟು ವಿಜೃಂಭಣೆಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಶಾಲೆ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ಅತ್ಯಂತ ಪ್ರತಿಷ್ಠಿತ ಶಾಲೆಯಾಗಿ ಬೆಳೆದಿದೆ.
ಹ್ಞೂ
ಕೇವಲ ಎಂಬತ್ತು ಮಕ್ಕಳಿದ್ದಂತಹ ಶಾಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಆರುನೂರ ಮೂವತ್ತಕ್ಕೂ ಹೆಚ್ಚು ಮಕ್ಕಳನ್ನು ಒಂದು ಪೋಷಕರ ಸಹಕಾರ, ಎಸ್ ಡಿ ಎಂ ಸಿಯ ಸಹಕಾರ ಮತ್ತು ಎಲ್ಲ ಸಿಬ್ಬಂದಿ ವರ್ಗದ ಸಹಕಾರದಿಂದ ಇವತ್ತು ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡುವ ನಿಟ್ಟಿನಲ್ಲಿ ನಮ್ಮ ಶಾಲೆ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ಸರ್.
ಹಾಂ ಸರ್, ಖಾಸಗಿ ಸಂಸ್ಥೆಯಲ್ಲಿ ಹೋಲಿಕೆ ಮಾಡಿಕೊಂಡ್ರೆ ಈ ನಿಮ್ಮ ಶಾಲೆಯಲ್ಲಿ ಶಾಲೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಖಾಸಗಿ ಶಾಲೆಯಲ್ಲಿ ಏನೇನು ಸೌಲಭ್ಯಗಳು ಸಿಗ್ತವೆ ಆ ಎಲ್ಲ ಸೌಲಭ್ಯಗಳು ಟ್ರ್ಯಾಕ್ ಶೂಟಿಂದ ಹಿಡಿದು ಸಮವಸ್ತ್ರದಿಂದ ಹಿಡಿದು ಊಟ, ಉಚಿತ ಊಟ ಸರ್ಕಾರದಿಂದ ಪಿ ಎಂ ಪೋಷಣ ಅಭಿಯಾನದಲ್ಲಿ ಸಿಗುವಂತಹ ಎಲ್ಲ ಮಧ್ಯಾಹ್ನದ ಉಪಹಾರ ಯೋಜನೆಯ ಬಿಸಿ ಊಟದಲ್ಲಿ ಮೊಟ್ಟೆ ಮೊಟ್ಟೆ ವಿತರಣೆ ಮಾಡ್ತಾಯಿದ್ದೀವಿ.
ಹ್ಞೂ
ಮೊಟ್ಟೆ ತಿಂದಿರೋ ಮಕ್ಕಳಿಗೆ ಬಾಳೆಹಣ್ಣನ್ನು ವಿತರಣೆ ಮಾಡ್ತಾಯಿದ್ದೀವಿ. ಹಾಗೂ ಪ್ರತಿನಿತ್ಯ ಇಲಾಖೆ ಆದೇಶಾನುಸಾರ ನಾವು ಏನು ಮೆನ್ಯೂ ಪ್ರಕಾರ ಅಡುಗೆಯನ್ನು ಮಾಡ್ತಾಯಿದ್ದೀವಿ. ಯಾವುದೇ ರೀ ಪೋಷ ಅಡುಗೆ ಸಿಬ್ಬಂದಿಯ ಸಹಕಾರ ತುಂಬ ಚೆನ್ನಾಗಿದೆ. ಮಕ್ಕಳು ಊಟದ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಅದೇ ರೀತಿ ನಮ್ಮ ಶಾಲೆ ವಿದ್ಯಾಭ್ಯಾಸದಲ್ಲೂ ಕೂಡ ಪೈಪೋಟಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ತನ್ನದೇ ಆದ ದಾಪುಗಾಲನ್ನು ಹಾಕ್ತದೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಈ ದಿನ ಪೇರೆಂಟ್ಸ್ಗಳು ಸಹ ಕಷ್ಟಪಟ್ಟು ಬೆಳಗ್ಗೆ ಐದು ಗಂಟೆ ಹಳ್ಳಿಗಳಿಂದ ಬಂದಿದ್ದಾರೆ. ಐದು ಗಂಟೆ ಆರು ಗಂಟೆಗೆ ಎದ್ದು ಮಕ್ಕಳನ್ನ, ಪುಟಾಣಿ ಮಕ್ಕಳಿಗೆ ರೆಡಿ ಮಾಡಿಕೊಂಡು ಅವ್ರಿಗಿರುವಂಥ ಮಂದಾಸ ಬಗ್ಗೆ ಏನು ಹೇಳ್ತಾರೆ?
ಪೇರೆಂಟ್ಸ್ಗಳಿಗೆ ತ ಇವತ್ತು ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿ ಮಕ್ಕಳು ವಿದ್ಯಾಭ್ಯಾಸ ಪಡಿತಾ ಇದ್ದಾರೋ ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಅದಕ್ಕೆ ಸರಿಸಮಾನವಾಗಿ ಒಂದು ಸೌಲಭ್ಯ ಸಿಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಶಿಕ್ಷಕರ ಮೇಲಿರುವಂಥ ಅಪಾರವಾದ ಅಭಿಮಾನ, ಅವರ ಮಕ್ಕಳ ಅಭಿವೃದ್ಧಿಯ ಬಗ್ಗೆ ಅವ್ರಿಗಿರೋ ಅಭಿಮಾನದಿಂದ ಅವರು ಏನೇ ಕೆಲಸಗಳಿದ್ರು ಕೂಡ ಆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ತಮ್ಮ ಮಕ್ಕಳನ್ನು ಮುಂದಿನ ಭವಿಷ್ಯದ ಎಡೆಗೆ ಖಾಸಗಿ ಶಾಲೆಗೆ ಸರಿಸಮಾನವಾಗಿ ತಗೊಂಡೋಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಬಂದಿದ್ದಾರೆ ಅಂತ ನಾನಾದರೂ ಭಾವಿಸಿದ್ದೇನೆ.
ಇವತ್ತು ಇಷ್ಟು ವಿಜೃಂಭಣೆಯಿಂದ ಈ ಒಂದು ಆಚೆಯನ್ನು ಕೂಡ ಮತ್ತೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
ಈ ದಿನ ತಮ್ಮ ಒಂದು ಅಭಿಪ್ರಾಯ ಏನು ಸರ್ ಈ ಕಾರ್ಯಕ್ರಮದ ಬಗ್ಗೆ?
ಈ ಹಿಂದೂ ಧರ್ಮದಲ್ಲಿ ಏನು ಈ ರಾಮಾಯಣ ಮಹಾಭಾರತ ಬಹಳ ಪವಿತ್ರ. ಅದೇ ರೀತಿ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಮತ್ತು ಮುಂದಿನ ಪೀಳಿಗೆ ಯಾವ ರೀತಿ ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ್ರ ಬಗ್ಗೆ ನಾವು ಹಿಂದಿನ ಕಾಲದಿಂದಲೂ ಕೂಡ ಮ ಹಳ್ಳಿಗಳಲ್ಲಿ ಕುರುಕ್ಷೇತ್ರ ನಾಟಕವನ್ನು ನೋಡಿದ್ದೀವಿ. ಅದೇ ಶ್ರೀಕೃಷ್ಣ ಯಾವ ರೀತಿ ಯದಾ ಯದಾಯ ಧರ್ಮಸ್ಯ ಅನ್ನೋ ಒಂದು ವಾಕ್ಯದಂತೆ ಒಂದು ಒಳ್ಳೆಯ ಮೌಲ್ಯಗಳನ್ನು ಸಮಾಜಕ್ಕೆ ಮುಟ್ಟುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
Thank you sir. Sir, ತಮ್ಮ ಹೆಸರು ಸರ್?
ಅರುಣ್ ಕುಮಾರ್ ಅಂತ ನಾನು ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ ಸರ್.
ಸರ್, ಏನಾಗಿದೆ? ತಾವು ಕೂಡ ಈ ಹಿಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಭಾಷಣ ಮಾಡೋ ಮುಖಾಂತರ ತಾವು ಸಮಾಜಕ್ಕೆ ಮಾದರಿಯಾಗಿದ್ದೀರಾ. ಅದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇವತ್ತಿನ ವಿಶೇಷವಾಗಿ ಏನು ಹೇಳ್ತೀರಿ?
ಸರ್, ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಿದ್ದಂಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಒಂದು ಭಾವೈಕ್ಯತೆ ಕಾರ್ಯಕ್ರಮವಾಗಿ ಮೂಡಿ ಬರ್ತಾ ಇದೆ. ಯಾಕೆಂದ್ರೆ ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ನಾವು ನೋಡ್ತಾ ಇದ್ರೆ ಮುಸ್ಲಿಂ ವಿದ್ಯಾರ್ಥಿಗಳಾಗ್ಲಿ, ಜೈನ ವಿದ್ಯಾರ್ಥಿಗಳಾಗ್ಲಿ, ಕ್ರೈಸ್ತ ವಿದ್ಯಾರ್ಥಿಗಳಾಗ್ಲಿ, ಇವತ್ತು ಸಹ ಮುಸ್ಲಿಂನ ಎಂಟು ವಿದ್ಯಾರ್ಥಿಗಳು, ಜೈನ ಧರ್ಮದ, ಕ್ರೈಸ್ತ ಧರ್ಮದ ವಿದ್ಯಾರ್ಥಿಗಳು ಕೃಷ್ಣ ರಾಧೆಯ ವೇಷವನ್ನು ಧರಿಸಿ ಬಂದಿರುವುದು ನಮ್ಮ ಶಾಲೆಯಲ್ಲಿ ಮೂಡುತ್ತಿರುವಂತಹ ಒಂದು ಭಾವೈಕ್ಯತೆಯ ಕಾರ್ಯಕ್ರಮ.
ಅವರು ಅವರು ಸಹ ಬಂದಿದ್ದಾರೆ.
ಹಾ ಒಂದು ಭಾವೈಕ್ಯತೆ ಕಾರ್ಯಕ್ರಮ ಆಗ್ತಾ ಇದೆ. ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೇವಲ ಒಂದು ಧರ್ಮದ ಕಾರ್ಯಕ್ರಮ ಅಲ್ಲ, ವಿಭಿನ್ನ ಧರ್ಮಗಳು ಸಹ ಸಂಭ್ರಮಣೆಯಿಂದ ಆಚರಿಸುವಂತಹ ನಮ್ಮ ಭಾರತ ಮಾತೆಯ ರಾಷ್ಟ್ರೀಯ ಭಾವೈಕ್ಯತೆಯ ಒಂದು ಕಾರ್ಯಕ್ರಮ ಆಗಿ ಮೂಡ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ sir.
Thank you sir. Madam, ಈ ದಿನ ತಾವು ಕೂಡ ಮಕ್ಕಳಿಗೆ ಒಂದು ಧೈರ್ಯ ಸ್ಥೈರ್ಯ ಎರಡೂ ಕೂಡ ತುಂಬಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ವಿಶೇಷವಾಗಿ ಈ ಭಾಷಣ ಮಾಡಿದ್ರಿ. ತಮ್ಮ ಒಂದು ಅಭಿಪ್ರಾಯ ಮೇಡಮ್ ಇವತ್ತಿನ ಈ ಕಾರ್ಯಕ್ರಮ.
ಸರ್, ನಮ್ಮ ಶಾಲೆಯಲ್ಲಿ ನಾವು ಶಾಲೆಗೆ ಸೇರ್ಕೊಂಡಿಂದ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಎಲ್ಲ ಶಿಕ್ಷಕರ ಸಹಕಾರನೂ ಹಾಗೇ ಇದೆ, ಮತ್ತು ಪೋಷಕರು ಸಹ ಸಹಕಾರನ ಕೊಡ್ತಿದ್ದಾರೆ. ಸೊ ಹಂಗಾಗಿ ನಾವು ಇಷ್ಟು ಚೆನ್ನಾಗಿ ಅರೇಂಜ್ ಮಾಡೋದಕ್ಕೆ ಸಾಧ್ಯ ಆಗಿದೆ.
ತಮ್ಮ ಹೆಸರು ಮೇಡಮ್?
ಚೈತ್ರ.
ಏನಾಗಿದೆ ಮೇಡಮ್?
ಸರ್, ನಾನು L K G teacher ಆಗಿ ಕೆಲಸ.
Thank you madam. Madam, ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಒಂದು ನಿಮ್ಮ ಪುಟಾಣಿ ಮಕ್ಕಳಿಗೆ ತಾವು ಶ್ರದ್ಧೆ ವಹಿಸಿ ಇವತ್ತು ಜವಾಬ್ದಾರಿ ತಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಬ್ಬರು ಒಬ್ಬರು ಟೀಚರು ಇಬ್ಬರು ಟೀಚರು ಆಗಲ್ಲ, ಇಡೀ ಸ್ಕೂಲೇ ಒಂದು ಕುಟುಂಬದ ಥರ ನಾವು ವರ್ಕ್ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಯಾರೇ ಒಬ್ಬರು ಟೀಚರ್ಸ್ ಆಗಲಿ, ನಮ್ಮ ಸರ್ ಆಗಲಿ, ಟೀಚರ್ಸ್ ಆಗಲಿ, ಏನಾದರೂ ಬೇಕು ಹೆಲ್ಪ್ ಬೇಕು ಅಂದರೆ ಎಲ್ಲರೂ ಬರ್ತಾರೆ, ಎಲ್ಲರೂ ನಿಂತ್ಕೊತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಹಾಗೆ ಪೋಷಕರು ಸಪೋರ್ಟು ಅದೇ. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಏನಿಲ್ಲ, ಮುಸ್ಲಿಮ್ಸ್ ಮಕ್ಕಳು ಕೂಡ ಕೃಷ್ಣ ರಾಧೆ ಡ್ರೆಸ್ ಹಾಕೊಂಡು ಬರ್ತಾರೆ. ಇಲ್ಲಿ ಹಿಂದೂ ಮುಸ್ಲಿಮು ಭಾವೈಕ್ಯತೆ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೇ ಹೊಡೆದಾಟ, ಅವರು ಹಿಂದೂ ಇವ್ರು ಮುಸ್ಲಿಮು ಅಂತ ನಮ್ಮ ಸ್ಕೂಲಲ್ಲಂತೂ ಇಲ್ಲವೇ ಇಲ್ಲ. ಅಂದರೆ ಮುಸ್ಲಿಮ್ಸು ಪೇರೆಂಟ್ಸು ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ, ಹಿಂದೂ ಪೇರೆಂಟ್ಸು ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ.
ಈ
ನಮ್ಮಲ್ಲಿ ಆ ಭೇದ ಭಾವನೆ ಇಲ್ಲ. ವರ್ಷ ವರ್ಷ
ಯಾವ್ಯಾವ ತರಗತಿಗೆ ಮಾಡಿದ್ದೀರಾ ಮೇಡಮ್ ಕಾರ್ಯಕ್ರಮ?
ಕಾರ್ಯಕ್ರಮ nursery, L K G, U K G, first, second, third.
ಹೌದಾ?
ಹ್ಞೂ.
ಏನು ಅನ್ಸುತ್ತೆ ಮೇಡಮ್ ಈ ದಿನ ಒಂದು ಖುಷಿ?
ಈ ದಿನ ತುಂಬ ಚೆನ್ನಾಗಿ ಅನ್ಸುತ್ತೆ, ನಮಗೂ ಖುಷಿ ಆಗುತ್ತೆ. ಮಕ್ಕಳನ್ನ ವೇಷಭೂಷಣದಲ್ಲಿ ನೋಡೋಕ್ಕೆ ತುಂಬ ಪೇರೆಂಟ್ಸ್ಗೂ ಖುಷಿ ಆಗುತ್ತೆ.
ಖಾಸಗಿ ಸ ಸಂಸ್ಥೆಗೆ ಹೋಲಿಸ್ಕೊಂಡ್ರೆ ಸರ್ಕಾರಿ ಶಾಲೆ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಖಾಸಗಿ ಸಂಸ್ಥೆಗೆ ಹೋಲ್ಸ್ಕೊಂಡ್ರೆ ಖಾಸಗಿ ಶಾಲೆಯವರು ಡೊನೇಷನ್ ಇಸ್ಕೊಂಡು ಪಾಠ ಮಾಡ್ತಾರೆ. ನಾವು ಬಡ ಮಕ್ಕಳು ಇಲ್ಲಿ ಜಾಸ್ತಿ ಬರೋರು. ಬಡ ಮಕ್ಕಳು ಓದಬೇಕು, ಬೆಳಿಬೇಕು. ಅವರಿಗೆ ಡೊನೇಷನ್ ಕೊಟ್ಟು ಓದೋ ಸ್ಥಿತಿ ಇರಲ್ಲ. ಅಲ್ಲಿ ಖಾಸಗಿ ಶಾಲೆಯಲ್ಲಿ ಯಾವ ಥರ ಪ್ರೋತ್ಸಾಹ ಕೊಡ್ತಾರೆ, ನಾವು ಅದಕ್ಕಿಂತ ಹೆಚ್ಚಾಗಿ ಕೊಟ್ಟು ಖಾಸಗಿ ಶಾಲೆಗಳಿಗೆ ನಾವು ಸೆಡ್ಡು ಹೊಡೆದು ಸರ್ಕಾರಿ ಶಾಲೆಯನ್ನು ಮುಂದುವರಿಸ್ಬೇಕು, ಬೆಳೆಸಬೇಕು ಅಂತ ನಾವು ನಮ್ಮ ಶಾಲೆಯವರು ಪಣ ತೊಟ್ಟು ನಿಂತಿದ್ದೀವಿ. ಅದಕ್ಕೆ ಈ ಕೃಷ್ಣ ಜನ್ಮಾಷ್ಟಮಿ ಉದಾಹರಣೆ.
ತಮ್ಮ ಹೆಸರು ಮೇಡಮ್?
ಭಾಗ್ಯಲಕ್ಷ್ಮಿ.
ಏನಾಗಿದೆ?
ನಾನು ಯು ಕೆ ಜಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಐದನೇ ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ.
Thank you. ಹ್ಞೂ, ಚೆನ್ನಾಗಿದೆ.